ವೇತನ ಹಿಂಬಾಕಿ, ಸಂಬಳ ಹೆಚ್ಚಳ ಸೇರಿದಂತೆ ನಾನಾ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿ ಸಾರಿಗೆ ನೌಕರರು ಮುಷ್ಕರಕ್ಕೆ ಇಳಿದಿದ್ದಾರೆ. ಈ ಹಿನ್ನೆಲೆ ರಾಜ್ಯಾದ್ಯಂತ ಜನ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಹಾಸನ ಜಿಲ್ಲೆಯಲ್ಲಿ ಬೆಳಗ್ಗೆ 6 ಗಂಟೆಯಿಂದಲೇ ಬಸ್ಗಳು ರಸ್ತೆಗಿಳಿಯದೆ ಪ್ರಯಾಣಿಕರು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಕೆಲಸಕ್ಕೆ ತೆರಳುವವರು ಬಸ್ ನಿಲ್ದಾಣದಲ್ಲೇ ಕಾದು ಕುಳಿತಿದ್ದಾರೆ. ಕೆಎಸ್ಆರ್ಟಿಸಿ ಘಟಕ 1 ಹಾಗೂ ಘಟಕ 2ರಲ್ಲಿ 230 ಬಸ್ಗಳು ನಿಂತಿವೆ. ಅತ್ತ ಪ್ರಯಾಣಿಕರಿಗೆ ಹೊರೆ ತಪ್ಪಿಸಲು ಮುಂದಾಗಿರುವ ಖಾಸಗಿ ಬಸ್ಗಳು ನಿಲ್ದಾಣದ ಮುಂಭಾಗದಲ್ಲೇ ನಿಂತಿವೆ. ತುರ್ತು ಅಗತ್ಯಗಳಿಗೆ ಜನ ಖಾಸಗಿ ಬಸ್ಗಳ ಮೊರೆಯನ್ನ ಹೊಕ್ಕಿದ್ದಾರೆ. ಈ ಬಗ್ಗೆ ಪ್ರಯಾಣಿಕರು ಏನ್ ಹೇಳ್ತಾರೆ ನೋಡೋಣ ಬನ್ನಿ.
ಶ್ರೇಯಾ, ನಾನು ಓದ್ತಿರೋದು hassan ಸುಜಲ PU ಕಾಲೇಜಲ್ಲಿ. ಇವತ್ತು ನಮಗೆ ಕಾಲೇಜ್ ಐತೆ, ಬಟ್ ತುಂಬ ಲೇಟು ಆಗಿದೆ. ಬಸ್ಗಳು ಒಂದೂ ಇಲ್ಲ. 6:30ಯಿಂದನೇ ಬಂದು ಕಾಯ್ತಾ ಇದ್ದೀನಿ. ಹೋಗದೆ ಹೋದರೆ ನಮ್ಮ ಕಾಲೇಜಲ್ಲೂ ಸಹ ಬೈತಾರೆ. ಖಾಸಗಿ ಬಸ್ಗಳು ನಿಂತಿದ್ದಾವೆ, ತುಂಬ ದುಡ್ಡು ಕೇಳ್ತಿದ್ದಾರೆ. ಇಷ್ಟು ದಿನ ಫ್ರೀಯಾಗಿ ಓಡಾಡಿ ಇವಾಗ ಅಷ್ಟೊಂದು ದುಡ್ಡು ಕೊಡೋ ಅಷ್ಟು ದುಡ್ಡು ತಂದಿಲ್ಲ ಮತ್ತು ಮನೇಲೂ ಕೊಟ್ಟಿಲ್ಲ. ಅದಕ್ಕೆ ಬೇಗ ಸ್ವಲ್ಪ ಬಸ್ಸು ಫೆಸಿಲಿಟೀಸ್ ಬಿಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಹೆಸರು ಕೆ ಜವರಾಜಿ ಅಂತ, ಹೊಳೆನರಸೀಪುರ. ಇವತ್ತಿನ ದಿವಸ ಏನು ಬಸ್ಸು ಸ್ಟ್ರೈಕ್ ಮಾಡಿದ್ದಾರೆ, ಅದರಿಂದ ತುಂಬ ಸಾರ್ವಜನಿಕರಿಗೆ ಮತ್ತು ಕಾಲೇಜ್ ಮಕ್ಕಳಿಗೆಲ್ಲ ತುಂಬ ತೊಂದರೆ ಆಗಿದೆ. ಕೆಲವ್ರಿಗೆ ಗೊತ್ತಿದೆ, ಕೆಲವ್ರಿಗೆ ಗೊತ್ತಿಲ್ಲ. ದೂರ ಪ್ರಯಾಣಿಕರೆಲ್ಲ ಲಗೇಜ್ ಸಮೇತ ಬಂದು ಇಲ್ಲಿ hassan ಬಸ್ ಸ್ಟ್ಯಾಂಡಲ್ಲಿ ತುಂಬ ಕಾಯ್ತಾ ಇದ್ದಾರೆ. ಅದರಲ್ಲೂ ಎಸ್ಪೆಷಲಿ ಕಾಲೇಜ್ ಮಕ್ಕಳಿಗಂತೂ ತುಂಬ ತೊಂದರೆ ಆಗಿದೆ. ಮತ್ತು ಬೇರೆ ಪ್ರೈವೇಟ್ ಬಸ್ಗಳಲ್ಲಿ ಹೋಗೋಣ ಅಂದರೆ ದರ ಜಾಸ್ತಿ ಕೇಳ್ತಾ ಇದ್ದಾರೆ, ತುಂಬ ಹೆಚ್ಚಿನ ದರ ಕೇಳ್ತಾ ಇದ್ದಾರೆ. ಆದ್ದರಿಂದ ಕೆಲವ್ರಿಗೆ ಪಾಸ್ ಇದೆ ಮಕ್ಕಳಿಗೆ, ಹೆಣ್ಮಕ್ಳಿಗೆಲ್ಲ ಆಧಾರ್ ಕಾರ್ಡಲ್ಲಿ ಫ್ರೀ ಹೋಗೋರಿದ್ದಾರೆ. ಹಂಗಾಗಿ ಅವರು ದುಡ್ಡು ತಂದಿರ್ತಾರೋ ತಂದಿರೋದಿಲ್ಲ ಮನೆಯಿಂದ. ಇದರಿಂದಾಗಿ ತುಂಬ ತೊಂದರೆ ಆಗಿದೆ. ಬೆಂಗಳೂರು ಹೋಗೋರಿಗೆ, hassan ಹೋಗೋರಿಗೆ, ಸಾರ್ವಜನಿಕರಿಗೆಲ್ಲ ತುಂಬ ವ್ಯವಸ್ಥಿತವಾಗಿಲ್ಲ, ತುಂಬ ತೊಂದರೆ ಅನುಭವಿಸ್ತಾ ಇದ್ದಾರೆ ಬಸ್ ಸ್ಟ್ಯಾಂಡಲ್ಲಿ ಸರ್.
ಟೆಂಪೋ ಮತ್ತು ಮ್ಯಾಕ್ಸಿ ಕ್ಯಾಬು, TT ಹಾಗೂ ಬಸ್ಸು ಮಾಲೀಕರು ಚಾಲಕರ ಸಂಘದಿಂದ ಈ ದಿನ KSRTC, ನಮ್ಮ ಹೆಸರು ರವಿಚಂದ್ರ ಅಂತ. ಈ ದಿನ KSRTC driver ಮತ್ತು ಕಂಡಕ್ಟರ್ ನೌಕರರ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸದ ಕಾರಣ ಈ ದಿನ ಏನವರು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕೈಗೊಂಡಿದ್ದು ಈ ದಿನದಿಂದ ನಡೆಸ್ತಿದ್ದಾರೆ. ಇದರ ಪರಿಣಾಮವಾಗಿ ಸಾರ್ವಜನಿಕರಿಗೆ ಓಡಾಡೋದಕ್ಕೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಮ್ಮ ಆಡಳಿತ, ಜಿಲ್ಲಾಡಳಿತ ನಮ್ಮ ಎಲ್ಲರನ್ನೂ ಒಂದು ಮೀಟಿಂಗ್ ಕರೆದು ತಾಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತ ಪ್ರೈವೇಟ್ ವೆಹಿಕಲ್ಗಳನ್ನು ಏನೇ ಇದ್ರೂ ರಸ್ತೆಗಿಳಿಸಲು ಅವಕಾಶ ಮಾಡಿಕೊಡಿ ಮತ್ತು ಸಾರ್ವಜನಿಕರಿಗೆ ತೊಂದರೆ ಆಗದಂಗೆ ಅವರಿಗೆ ಕನೆಕ್ಟಿವಿಟಿ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ನೀವು ಜನಗಳನ್ನು ಒಂದು ಕಡೆಯಿಂದ ಒಂದು ಕಡೆಗೆ ಯಾವುದೇ ತೊಂದರೆ ಆಗದಂಗೆ ಸುರಕ್ಷಿತವಾಗಿ ತಲುಪಿಸಿ ಜನಗಳಿಗೆ ಅನುಕೂಲ ಆಗತ್ತೆ ಅಂತ ನಮ್ಮನ್ನ ಕೇಳ್ಕೊಂಡ್ರು. ನಾವು ಅವ್ರ ಬೇಡಿಕೆಗೆ ಒಪ್ಪಿ ಈ ದಿನ ಸಾರ್ವಜನಿಕ ತೊಂದರೆ ಆಗ್ದಂಗೆ ಈ ದಿನ ಎಲ್ಲರೂ ರೂಟ್ಗಳನ್ನ ಮಾಡ್ತಿದ್ದೀವಿ. ನಮ್ಮ ಹೊಳೆನರಸೀಪುರದಿಂದ ಒಂದು 60ರಿಂದ 70 ಗಾಡಿಗಳನ್ನು, ಪ್ರೈವೇಟ್ ವೆಹಿಕಲ್ಗಳನ್ನು ಇವತ್ತು ರಸ್ತೆಗಿಳಿಸಿ KSRTC bus ಸ್ಟ್ಯಾಂಡ್ಗೆ ಇಲ್ಲಿ ಯಾವ್ಯಾವ ರೀತಿ KSRTC ಬಸ್ಗಳು ಹೋಗ್ತಿರೋ ಅದೇ ಸ್ಟ್ಯಾಂಡಲ್ಲಿ ನಿಲ್ಸ್ಕೊಂಡು ಎಲ್ಲ ಕಡೆಗೂ ರೂಟ್ಗಳನ್ನ ಸಾರ್ವಜನಿಕರು ಹಾಗೂ ಸ್ಟೂಡೆಂಟ್ಗೆ ಮೇಯ್ನು ವಿದ್ಯಾರ್ಥಿಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ಎಲ್ಲರನ್ನು ಅವರವರ ಪ್ಲೇಸ್ಗೆ ತಲುಪಿಸುವ ಕೆಲಸವನ್ನು ಮಾಡ್ತಿದ್ದೀವಿ. ಇದರ ಜೊತೆಗೆ ಸರ್ಕಾರಕ್ಕೆ ಇವತ್ತು ನಾವು ಜಿಲ್ಲಾಡಳಿತಕ್ಕೆ ಸಪೋರ್ಟ್ ಮಾಡ್ತಿದ್ದೀವಿ. ಮುಂದೆ ನಮಗೆ ಇದೇ ಥರ ಪ್ರಾಬ್ಲಮ್ ಬಂದಾಗ ಜಿಲ್ಲಾಡಳಿತವು ನಮ್ಮ ಪ್ರೈವೇಟು ವೆಹಿಕಲರ ಪರವಾಗಿ ನಿಲ್ಬೇಕಂತ ಈ ಮೂಲಕ ಕೇಳ್ಕೊಳ್ತಿದ್ದೀವಿ. ಆಮೇಲೆ KSRTCಲಿ ಏನು ರೇಟ್ ಇತ್ತು ಅದಕ್ಕಿಂತ 5 ರೂಪಾಯಿ, 6 ರೂಪಾಯಿ, 10 ರೂಪಾಯಿ ಜಾಸ್ತಿ ನಾವು ಕಲೆಕ್ಷನ್ ಮಾಡಿದೆ ಅಂತ ಹೇಳಿದ್ದೀವಿ. ಯಾಕೆಂದ್ರೆ ನಮಗೂ KSRTC ಜನ ಫುಲ್ ಆಗಲ್ಲ, ಕೆಲವು ಹಳ್ಳಿ ರೂಟ್ಗಳಲ್ಲಿ ಜನ ಇರಲ್ಲ, ಲಾಸ್ ಆಗಬಾರ್ದು ಅಂತ ಈಗ 45 ರೂಪಾಯಿ ಇದ್ರೆ ನಾವು 50 ರೂಪಾಯಿ ತಗೊಳ್ಳೋದು, ಆ ಥರ ಮಾಡ್ತೀವಿ. ಮತ್ತು ವಿದ್ಯಾರ್ಥಿಗಳಿಗೆ ಫ್ರೀ ಇದೆ. ಈ ಜಿಲ್ಲಾಡಳಿತ ಏನು ಮಾಡಬೇಕಿತ್ತು ಅಂದರೆ ಅದಕ್ಕೆ ಒಂದು ವ್ಯವಸ್ಥೆ ಮಾಡಿ ನಿಮಗೆ ವಿದ್ಯಾರ್ಥಿ ಕಡೆ ನಾವು ಹಣ ಬರ್ಸ್ಕೊಡ್ತೀವಿ ಅನ್ನೋ ವಿದ್ಯಾರ್ಥಿಗಳನ್ನು ದುಡ್ಡು ಇಸ್ಕೊಳ್ತಿರ್ಲಿಲ್ಲ. ಬಟ್ ಈಗ ನಮಗೆ ಅನಿವಾರ್ಯ ಆದ್ರಿಂದ ನಮಗೆ ಡೀಸೆಲ್ಲು, ಡ್ರೈವರ್ದು ಮೇಂಟೆನೆನ್ಸ್ ಇರೋದ್ರಿಂದ ಅವ್ರ ಹತ್ರನೂ ಅಮೌಂಟ್ ಇಸ್ಕೊಳ್ಳೇಬೇಕಾಗುತ್ತೆ ಸರ್. ಇವಾಗ ಅವ್ರ ಹತ್ರನೂ ಹಣ ಇಸ್ಕೊಂಡೆ ನಾವು ರೂಟ್ ಮಾಡ್ತಿದ್ವಿ. ಇದಕ್ಕೆ ಏನಾದ್ರು ಜಿಲ್ಲಾಡಳಿತ ಮುಂದೆ ಬಂದು ಅದ್ರದ್ದು ಏನಿದೆ ನಾವು ಪೇ ಮಾಡ್ತೀವಿ ಅಂದರೆ ನಾವು ಅದಕ್ಕೆ ಫ್ರೀ ಹೊಡ್ಕೊಡೋಕೆ ನಾವು ರೆಡಿ ಇದೀವಿ ಸರ್ ವಿದ್ಯಾರ್ಥಿಗಳಿಗೆ.
ಸ್ಥಳೀಯ ಹಾಗೂ ನಿಖರ ಸುದ್ದಿಗಾಗಿ ಸಬ್ಸ್ಕ್ರೈಬ್ ಆಗಿ Bheema Vijaya digital YouTube channel ಹಾಗೂ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಕ್ಷಣ ಕ್ಷಣದ ಅಪ್ಡೇಟ್ಗಳನ್ನು ಪಡೆದುಕೊಳ್ಳಿ.